ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. CM ಸಭೆ ಮೊಟಕುಗೊಳಿಸಿದರೆ ಹೋರಾಟ: ಬಸವಜಯ ಮೃತ್ಯುಂಜಯ ಶ್ರೀಗಳು. ಪಂಚಮಸಾಲಿ ಮೀಸಲಾತಿಗಾಗಿ ಅಕ್ಟೋಬರ್ 15ರಂದು ಕರೆದಿರುವ ಸಭೆಯನ್ನ ಮೊಟಕುಗೊಳಿಸಿದರೆ ನಾವು ವಕೀಲರು ಅವತ್ತೇ ವಿಧಾನಸಭೆ ಮುಂಭಾಗದಲ್ಲಿ ಹೋರಾಟ ಮಾಡುತ್ತೇವೆ ಎಂದು ಕೂಡಲಸಂಗಮದ ಪಂಚಮಸಾಲಿ ಪೀಠದ ಬಸವಜಯ ಮೃತ್ಯುಂಜಯ ಶ್ರೀಗಳು ಸಿಎಂ ಅವರಿಗೆ ಎಚ್ಚರಿಕೆ ನೀಡಿದರು. ಅವರು ನಗರದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಸಿಎಂ ಸಿದ್ದರಾಮಯ್ಯ ಅವರಿಗೆ ಎರಡು ಬಾರಿ ಶಾಸಕರೊಂದಿಗೆ ತೆರಳಿ ಮನವಿ ಸಲ್ಲಿಸಿದ್ದೇವೆ. ಸಿಎಂ ಸಿದ್ದರಾಮಯ್ಯ ಅವರು ಸಭೆ ನಿಗದಿ ಮಾಡಿರಲಿಲ್ಲ. 22ನೇ ತಾರೀಕು ಕರ್ನಾಟಕ ರಾಜ್ಯ ಪಂಚಮಸಾಲಿ ವಕೀಲರ ಬೃಹತ್ ಸಮಾವೇಶ ಮಾಡಿದಾಗ ಪಂಚಮಸಾಲಿ ವಕೀಲರ ಸಮಾವೇಶಕ್ಕೆ ಸ್ಪಂದಿಸಿ ಸಿಎಂ ಸಿದ್ದರಾಮಯ್ಯ ಸಭೆ ಕರೆದಿದ್ದಾರೆ. ಅಕ್ಟೋಬರ್ 15ರಂದು ಬೆಂಗಳೂರಿನಲ್ಲಿ ಪಂಚಮಸಾಲಿ ವಕೀಲರ ಸಭೆಗೆ ತೀರ್ಮಾನ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಸಭೆಗೆ ತೀರ್ಮಾನ ಮಾಡಿದ್ದು ಆಶಾದಾಯಕ. ಸಭೆ ಯಶಸ್ವಿ ಆಗಬೇಕು. ಆ ನಿಟ್ಟಿನಲ್ಲಿ ಸಂಬಂಧಪಟ್ಟ ಕಾನೂನು ಸಚಿವ ಎಚ್.ಕೆ. ಪಾಟೀಲರು, ಹಿಂದುಳಿದ ವರ್ಗಗಳ ಆಯೋಗ ಪೂರಕ ದಾಖಲೆ ಕೊಡಬೇಕು. ಸಭೆಯಲ್ಲಿ ಸಿಎಂ ಪಂಚಮಸಾಲಿ ಸಮಾಜದ ನ್ಯಾಯಯುತ ಹೋರಾಟಕ್ಕೆ ಸ್ಪಷ್ಟವಾದ ಸಂದೇಶ ಕೊಡಬೇಕು. ಸಿಎಂ ನಿಗದಿ ಮಾಡಿರುವ ದಿನ ಮುಂದೂಡಬಾರದು. ಅಕ್ಟೋಬರ್ 15ರಂದು ನೀಡಿರುವ ಸಭೆಯ ದಿನಾಂಕ ಮೊಟಕುಗೊಳಿಸಿದರೆ ನಾವು ವಕೀಲರು ಅವತ್ತೇ ವಿಧಾನಸಭೆ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡುತ್ತೇವೆ ಎಂದು ಬಸವಜಯ ಮೃತ್ಯುಂಜಯ ಶ್ರೀಗಳು ಹೇಳಿದರು.
ಜೈ ಪಂಚಮಸಾಲಿ!
ಬೇಕೇ ಬೇಕು, ಬೇಕೇ ಬೇಕು. ಜೈ ಪಂಚಮಸಾಲಿ!
ಮೀಸಲಾತಿ ಹೋರಾಟಕ್ಕೆ, ಮೀಸಲಾತಿ ಹೋರಾಟಕ್ಕೆ.
ಎಲ್ಪಿಎಪಿ ಪರಿಷತ್ತಿಗೆ, ಎಲ್ಪಿ
ವಕೀಲರ ಮೀಸಲಾತಿ ಹೋರಾಟಕ್ಕೆ ಜೈ ಪಂಚಮಸಾಲಿ! ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ನೂತನವಾಗಿ ಅಸ್ತಿತ್ವ ಬಂದಿರತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಎರಡು ಬಾರಿ ನಾವೆಲ್ಲ ಶಾಸಕರು ಮತ್ತು ಮುಖಂಡರು ಮನವಿ ಮಾಡಿಕೊಂಡಾಗಿ ಸಹ ಸಭೆಯ ದಿನಾಂಕವನ್ನು ಮುಖ್ಯಮಂತ್ರಿ ನಿಗದಿ ಮಾಡಿರಲಿಲ್ಲ. 22ನೇ ತಾರೀಕು ಕರ್ನಾಟಕ ರಾಜ್ಯ ಮಟ್ಟದ ಪಂಚಮಸಾಲಿ ವಕೀಲರ ಬೃಹತ್ ಸಮಾವೇಶದ ಪರಿಣಾಮ ವಕೀಲರ ಹೋರಾಟಕ್ಕೆ ಹೋಗೊಟ್ಟು ಮಾನ್ಯ ಮುಖ್ಯಮಂತ್ರಿಗಳು ಅಕ್ಟೋಬರ್ 15 ತಾರೀಕು ಬೆಂಗಳೂರಲ್ಲಿ ಪಂಚಮಸಾಲಿ ವಕೀಲರ ಸಭೆ ಮಾಡಲಿಕ್ಕೆ ಇವತ್ತು ತೀರ್ಮಾನ ಮಾಡಿದ್ದು ಹರ್ಷದಾಯಕ ಸಂಗತಿ. ಆ ಒಂದು ಸಭೆ ಯಶಸ್ವಿಗೊಳ್ಳಬೇಕು. ಆ ನಿಟ್ಟಿನಲ್ಲಿ ಪೂರಕವಾಗಿ ಸಂಬಂಧಪಟ್ಟಂಥ ಕಾನೂನು ಸಚಿವರು, ಸಂಬಂಧಪಟ್ಟಂಥ ಹಿಂದುಳಿದ ವರ್ಗದ ಆಯೋಗ ಈ ಸಮಾಜಕ್ಕೆ ಮೀಸಲಾತಿಯನ್ನು ಪಡೆಯುವಂಥದ್ರೊಳಗೆ ಪೂರಕವಾದಂಥ ದಾಖಲೆಗಳನ್ನು ಕೊಡಬೇಕು. ಮತ್ತು ಅವತ್ತಿನ ಸಭೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಈ ಸಮಾಜಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯಯುತವಂಥ ಹೋರಾಟಕ್ಕೆ ತನ್ಮೂಲಕವಾಗಿರ್ತಕ್ಕಂಥ ಒಂದು ಸ್ಪಷ್ಟನೆ ಮತ್ತು ಸಂದೇಶವನ್ನು ಕೊಡಬೇಕು ಅಂತ ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ದೀವಿ. ಅಂಥ ಒಂದು ಪ್ರಯತ್ನ ಯಶಸ್ವಿಗೊಳ್ಳಿ ಅಂತೇಳಿ ಈ ಮೂಲಕ ನಾವೆಲ್ಲರೂ ಸಹ ಭಾವಿಸ್ತೀವಿ. ಮುಖ್ಯಮಂತ್ರಿಗಳು ನಿಗದಿ ಮಾಡಿರ್ತಕ್ಕಂಥ ದಿನಾಂಕ ಯಾವುದೇ ಕಾರಣಕ್ಕೂ ಅದು ಬದಲಾವಣೆ ಆಗಬಾರ್ದು. ಕೊಟ್ಟ ಮಾತಿನಂತೆ ತಾವೇನು ದಿನಾಂಕ ಕೊಟ್ಟಿದ್ದೀರಿ ಬೆಳಗಾವಿಯಲ್ಲಿ ನಡೆದಂಥ ಸಮಾವೇಶ ದಿವಸ, ಆ ಕೊಟ್ಟ ಮಾತಿನಂತೆ 15ನೇ ತಾರೀಕು ನಡೆಯುವಂಥ ಸಭೆ ಯಶಸ್ವಿಗೊಳ್ಳುವಂಥ ಒಳಗೆ ಈ ಸಮಾಜಕ್ಕೆ 2A ಮೀಸಲಾತಿನಂತ ಕೊಡಬೇಕು ಅಂತೇಳಿ ಈ ಮೂಲಕವಾಗಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವೆಲ್ಲರೂ ಕೂಡಿ ಹಕ್ಕೊತ್ತಾಯವನ್ನು ಮಾಡ್ತೀವಿ. ಒಂದು ವೇಳೆ 15 ತಾರೀಕು ಮುಖ್ಯಮಂತ್ರಿಗಳು ತಾವೇ ಕೊಟ್ಟ ಮಾತಿನಂತೆ ದಿನಾಂಕವನ್ನು ಏನಾದರೂ ಮೊಟಕುಗೊಳಿಸುವ ಪ್ರಯತ್ನ ಮಾಡಿದ್ದೇ ಆದರೆ ನಾವೆಲ್ಲ ವಕೀಲರುಗಳು ಅವತ್ತೇ ವಿಧಾನಸಭೆ ಮುಂಭಾಗದಲ್ಲಿ ನಮ್ಮ ನೋವನ್ನು ವ್ಯಕ್ತಪಡಿಸುತ್ತೇನೆ, ಪ್ರತಿಭಟನೆ ಮಾರ್ಗವನ್ನು ಹಿಡಿಯಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆ ಮಾತನ್ನು ಈ ಸಂದರ್ಭ ಹೇಳಲಿಕ್ಕೆ ಇಚ್ಛೆಪಡ್ತೀವಿ. ಯಾವುದಕ್ಕೂ ಅವಕಾಶ ಮಾಡಿಕೊಡ್ದೆ ನಮಗೆ ಸಿಗಬೇಕಾಗುತ್ತೆ ಮೀಸಲಾತಿಗೋಸ್ಕರವಾಗಿ ಸಭೆ ನಡೆದು ನಮಗೆ ನ್ಯಾಯವನ್ನು ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಅತ್ಯಂತ ನಂಬಿಕೆ ವಿಶ್ವಾಸ ಇಟ್ಕೊಂಡು ಈ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀವಿ. ನಾವಂತೂ ಜಾತಿ ಗಣತಿ ಬಗ್ಗೆ ನಮ್ಮದಂತೂ ಯಾವತ್ತೂ ವಿರೋಧಿಲ್ಲ. ಅದು ಈಗಿರುವಂಥ ಕಾಂತರಾಜ್ ವರದಿಯ ಜಾತಿ ಗಣತಿ ವರದಿ ಬಗ್ಗೆ ಅನೇಕ ಅನುಮಾನಗಳು, ಸಂಶಯಗಳು ಮೂಡಿದೆ. ಆ ಕಾರಣಕ್ಕೆ ನಾಡಿನ ಮಠಾಧೀಶರು, ಲಿಂಗಾಯತ ಮಹಾಸಭೆಗಳಾಗಿರ್ಬೋದು, ಅನೇಕ ಲಿಂಗಾಯತ ಸಂಘಟನೆಗಳು ಅದಕ್ಕೆ ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಅಖಿಲ ಭಾರತೀಯ ವೀರಶೈವ ಮಹಾಸಭೆಯವರು ದಾವಣಗೆರೆ ನಡೆದಂಥ ಸಭೆಯಲ್ಲಿ ನಿರ್ಣಯವನ್ನು ಮಾಡಿದ್ದಾರೆ, ಕಾಂತರಾಜ್ ವರದಿನ ಒಪ್ಪಲ್ಲ ಅಂತೇಳಿ. ಈ ಹಿನ್ನೆಲೆಯೊಳಗೆ ಮಾನ್ಯ ಮುಖ್ಯಮಂತ್ರಿಗಳು ಜಾತಿ ಗಣತಿಯನ್ನು ಬಿಡುಗಡೆ ಮಾಡೋಕ್ಕೆ ಮುಂಚಿತವಾಗಿ ಏನು ಕೆಲವು ಸಮುದಾಯಗಳಲ್ಲಿ ಸಂಶಯ ಮೂಡಿದೆಯಲ್ಲ, ಸಂಶಯ ನಿವಾರಿಸುವಂಥ ಪ್ರಯತ್ನ ಮೂಲಕವಾಗಿ ಮುಂದೆ ಹೆಜ್ಜೆ ನೀಡಬೇಕು ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಜಾತಿ ಗಣತಿಗೆ ನಮ್ದು ವಿರೋಧಿಲ್ಲ. ಇರುವಂಥ ಜಾತಿ ಗಣತಿ ವರದಿ ಅವೈಜ್ಞಾನಿಕವಾಗಿದೆ ಅನ್ನುವಂಥ ಒಂದು ಎಲ್ಲ ಕಡೆ ಒಂದು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಮತ್ತೊಮ್ಮೆ ಜಾತಿ ಗಣತಿ ಮಾಡಲಿ, ವೈಜ್ಞಾನಿಕವಾಗಿ, ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿ ದತ್ತಾಂಶಗಳ ಮೂಲಕ ಜಾತಿ ಗಣತಿ ಮಾಡಲಿಕ್ಕೆ ಈಗಲೂ ಮುಖ್ಯಮಂತ್ರಿಗಳು ಮುನ್ನಡೆ ಬರಲಿ ಅಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ.
The Friday Times News, Gadag.